ಸರಿ ಕಣೆ ನಿಂಗಮ್ಮ, ನನ್ನ ಮೊಮ್ಮಗುನ ಚೆನ್ನಾಗಿ ನೋಡ್ಕೊ ಹಂಗ. ಹಾ, ಹಂಗೆ ಯಾವ್ದಕ್ಕೂ ಕೊರತೆ ಆಗ್ಬಾರ್ದು, ಹಂಗ್ ನೋಡ್ಕೋಬೇಕು. ರಾಜ ರಾಜನ್ ತರ ಮಹಾರಾಜನ್ ತರ ಇರ್ಬೇಕು ಅವನು. ಹ್ಮ್ <laughs> ಸರಿ ಅಮ್ಮೋರೆ, ಹಂಗೆ ನೋಡ್ಕಂತೀನಿ ಹೇಳ್ರಿ, ಏನ್ ಚಿಂತೆ ಮಾಡ್ಬೇಡ್ರಿ. ನಿಮ್ಮ ಮೊಮ್ಮಗುನ ಜೋಪಾನವಾಗಿ ನೋಡ್ಕಂತೀನಿ. ಹಾ ನಡಿ ಹೋಗೋಣ ಅಂತಕ್ಕೆ.
ನಾನು ಒಂದಿಟ್ಟು ಪಂಚಾಯತಿಗೆ ಹೋಗ್ಬೇಕು, ಇಲ್ಲ ಆಸೆ ಹಿಂಗೆ ಬರ್ತೀನಿ, ನೀನು ಹೋಗಿರು ಮಂತಕ್ಕೆ.
ಹಾ ಸುಮ್ಮನ ನಡಿಯತ್ ಕಲ್ತ್ಕ. ಹಾ ನೀನು ಯಾವ ಪಂಚಾಯತಿ ತಕ ಹೋಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ, ನಡಿ.
ಅಯ್ಯೋ, ಯಾವ ಪಂಚಾಯತಿ ಅಂದರೆ ನಮ್ಮೂರು ಪಂಚಾಯತಿ ತಕ್ಕ ಹೋಗ್ತೀನಿ, ಇನ್ನು ಯಾವ ಪಂಚಾಯತಿ ತಕ್ಕ ಹೋಗೋತಕ್ಕೂ ಹೋಗಲ್ಲ, ನೀನು ಹೋಗು.
ಸುಮ್ಮನೆ ನಡೀರಿ, ನಂತಾಗ ಬೈಸ್ಕೋಬೇಡ, ಸುಮ್ಮನೆ ನಡಿ. ಹ್ಮ್ ಹುಳುಗಿಂತಾರ ಹಂಗೇನ್. ಇನ್ನೊಂದು ವಿಷಯ ನಿಂಗಮ್ಮ, ಅಂತಾರೆ ಇಂತಾರ ಓ ಸರ್ ಬರ್ತಾರೆ ಅಂತ ನಾ ಎಲ್ಲರಿಗೂ ತೋರ್ಸಕ್ ಹೋಗ್ಬೇಡ. ದೃಷ್ಟಿ ಆದತ್ತು ಯಾರ್ಯಾರ ದೃಷ್ಟಿ ಹೆಂಗ್ ಹೆಂಗಿರುತ್ತೋ ಏನ್ ಸುಡ್ಗಾಡು. ಹಾ ಬಂದ್ ಬಂದವ್ರನ್ನೆಲ್ಲ ಕರ್ದ್ ಕರ್ದು ತೋರ್ಸ್ಬೇಡ. ಚೆನ್ನಾಗಿದ್ದಾರೆ ಮನೆ ಕಂಡವ್ರೆ, ಈಗ ನೋಡಕ್ ಆಗಲ್ಲ ಅಂತ ನಾ ವಾಪಸ್ ಕಳ್ಸು ಇಲ್ಲಿಂದ ಇಲ್ಲಿಗೇನೆ. ಒಳ ಕರ್ನ ಕರ್ಕೊಂಡು ಹೋಗ್ಬೇಡ. ಹೆಂಗ್ ಹೆಂಗಿರ್ತಾವೋ ಏನ್ ಕತ್ತಿ ಮಡಿ ಮೈಲ್ಗೆ ಎಲ್ಲನ ಯಾತು ನೋಡಲ್ಲ ಏನೂ ಇಲ್ಲ, ಬಂದ್ಬಿಡ್ತಾವೆ. ಹಾ ಆ ದೇವಮ್ಮನಂತೂ ಯಾತಕ್ ಗೊತ್ತಾಗಲ್ಲ ಏನಿಲ್ಲ, ಅವಳ ಸೇರ್ಸಕ್ ಹೋಗ್ಬೇಡ. ಹಾ ಆಯ್ತು ಬಿಡ್ರಿ ಕಾಳಮ್ಮರೆ, ನನಗೂ ಗೊತ್ತೈತೆ. ಆಯ್ತು ನೀವ್ ಹೇಳ್ದಂಗೆ ಆಗ್ಲಿ. ಹಾ ಬರ್ತೀನಿ, ಹುಷಾರು. ಹ್ಞೂ ನಡಿ, ಇನ್ನೇನ್ ನಿಂತ್ಕೊಂಡಿದ್ಯ? ಕಾಳಮ್ಮರ್ಗೆ ಮೊಮ್ಮಗ ಹುಟ್ಟಿರೋದಕ್ಕೆ ಏನಪ್ಪ ಇಷ್ಟೊಂದು ಪ್ರೀತಿ? ಹಾ ಏನಾದ್ರೂ ಹೆಣ್ಣುಡ್ಗಿ ಆಗಿದ್ರೆ ಅವ್ರು ನೋಡಕ್ಕೂ ಗೊತ್ತಿರ್ಲಿಲ್ವೋ ಏನು. ಸದ್ಯ ದೇವ್ರ ದೊಡ್ಡನು ಗಂಡು ಹುಡುಗನ್ ಕೊಟ್ಟೆವನಿ, ಎಲ್ದಿದ್ರೆ ಅತ್ತೆ ನಮ್ಮ ಮಗಳು ನನ್ನ ಮಗಳನ್ನ ದ್ವೇಷ ಮಾಡೋಳು ಅನ್ಸುತ್ತೆ. ಹ್ಮ್ ಅಯ್ಯೋ ಪಾಪ, ದೇವಕ್ಕರು ಅಲ್ಲೆಲ್ಲ ನಿಂತ್ಕೊಂಡವ್ರೇನಪ್ಪ, ಕರಿಬೇಕು. ಕಾಳಮ್ಮ ಬಂದಿದ್ಕೆ ಅವ್ರ ಪಾಪ ವಾಪಸ್ಸೇ ಹೋದ್ರು ಏನೋ. ಹ್ಞೂ ಅಲ್ಲಿರ್ತೀವಿ ಅಂದ್ರು, ನೋಡ ನೀರು. ದೇವಕಯ್ಯ, ದೇವಕಯ್ಯ, ಓ ಇಲ್ಲಿದ್ದೀರಾ? ಬರ್ರಿ ಬರ್ರಿ, ಅವ್ರು ಹೋದ್ರು. ಹಾ ಬಾ, ಬೇಜಾರು ಮಾಡ್ಕೋಬೇಡ, ಏನ್ ಮಾಡಕ್ಕಾಗುತ್ತೆ, ಹಂಗೇನೆ ಆ ಕಾಳಮ್ಮಂದಿಷ್ಟು. ಹಾ ಬರ್ರಿ. ಇರ್ಲಿ ಬಿಡೆ ನಿಂಗಮ್ಮ, ನಮಗೂ ಗೊತ್ತಾಗುತ್ತೆ. ಹಾ ಆ ಕಾಳಿ ಅಂತಳು ಅಂಬೋದು ನಮ್ಗೇನ್ ಗೊತ್ತಿತ್ತು, ಅವರು ಇವಾಗ್ಲೇ ಬರ್ತಾರೆ ಅಂತಾನೆ. ಇಲ್ಲಾಂದ್ರೆ ನಾವು ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟೆ ಬರ್ತಿದ್ವಿ. ಹಾ ಈಗ ಬತ್ತಾಳೆ ಆ ಕಾಳಿ ಎಂಬುದು ಗೊತ್ತಾಗಿದ್ರಿ. ಕಾಳಿ ಅಂತ ಹೆಸರಿಕೊಂಡು ಹಂಗೆ ಆಡ್ತಾಳು ಒಳ್ಳೆ. ಹಾ ಏನ್ ಮಾಡಕ್ಕಾಗಲ್ಲ, ಬರ್ರಿ ಒಳಿಕೆ. ಅತ್ತೆ ಬರ್ರಿ. ಏನಮ್ಮಲ್ಲಿ ಚೆನ್ನಾಗಿದೀಯಾ? ನಿನ್ ಮಗ ಚೆನ್ನಾಗಿದ್ದಾನ? ಹ್ಞೂ ಅತ್ತೆ ಚೆನ್ನಾಗಿದ್ದಾನೆ, ಬರ್ರಿ ಕುತ್ಕೋ ಬರ್ರಿ. ಅಜ್ಜಿ ಬಾರಜ್ಜಿ, ಬಾ ಕುತ್ಕೋ ಬಾ. ನೋಡತ್ತೆ ನಿನ್ ಮೊಮ್ಮಗ ಹೆಂಗಿದಾನೆ ಅಂತ ನೋಡು. ಅಲ್ಲೇ ಎಂತ ಸೆನಕ ಇದ್ದಾನಮ್ಮ ನನ್ ಮೊಮ್ಮಗ. ಹ್ಮ್ <laughs> ನೋಡಿರೆ ನನ್ ದೃಷ್ಟಿನೇ ಆಗಂಗ ಇದ್ದಾನೆ. ಹ್ಮ್ ಈಗಿನ ಕಾಳತ್ತೇನು ಮತ್ತೆ ನಮ್ಮ ಮಾವನು ಬಂದಿದ್ರು, ನೋಡ್ಕೊಂಡು ಹೋದ್ರು ಅತ್ತೆ. ಗೊತ್ತು ಕಣಮ್ಮಲ್ಲಿ, ಗೊತ್ತು, ಅವರು ಬಂದೋದ್ರು ಅಂತಾನು ಗೊತ್ತು. ಅವ್ರು ಬಂದು ಹೋದ್ಮೇಲೆನೆ ನಾವು ಬಂದಿದ್ದು. ಹಾ ಆವಾಗ್ಲೇನೆ ಬಂದಿದ್ವಿ ನಾವುನು. ಏನ್ ಮಾಡ್ತೀಯಾ, ನಿಮ್ಮ ಅತ್ತೆನು ನಾನು ಒಂದೇ ಸಲ ಬಂದ್ವಿ. ಅವಳು ಏನಂಗೆ ನಮ್ಮ ನೋಡಿ ಹುರ್ಕೊಂಡ್ಲು ನಿಮ್ಮ ಅತ್ತೆ, ಅದಕ್ಕೆ ನಾವೇ ಆಮೇಲೆ ಬರೋಣ ಅಂತನ ಇಲ್ಲೇ ಅಲ್ಲಿ ಮಗಳಾಗೆ ನಿಂತ್ಕೊಂಡಿದ್ವಿ. ಅವಳು ಹೋದ್ಮೇಲೆ ಬಂದ್ವಿ ಒಳಿಕೆ. ಹಾ ನಮ್ಮ ನೋಡಂಗೆನೆ ಸಿಟ್ಗುಡಾಳ ನಿಮ್ಮ ಅತ್ತೆ. ಹೌದೇನು? ಹೋ ಇಬ್ರು ಒಂದೇ ಸಲ ಬಂದಿದ್ರಾ? ಅಯ್ಯೋ ಹೋಗ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ. ಬೇಜಾರೇನಿಲ್ಲ ಬಿಡಮಲ್ಲಿ, ಅವಳ ಬುದ್ಧಿ ಗೊತ್ತಿದೆ ನಿಮ್ಮ ಅತ್ತೆ ಬುದ್ಧಿ. ಹಾ <laughs> ಹೆಂಗೋ ಬಂದ್ರಲ್ಲ ಸದ್ಯ ಬಿಡಿ. ಹ್ಮ್ ನಮ್ಮನೆ ನಿಮ್ಮನೆ ಎರಡು ಮನೆ, ಅದು ಯಾವಾಗ ಒಂದಾಗುತ್ತೋ. ಎರಡು ಮನೆಯಲ್ಲೂ ಸೇರ್ಕೊಂಡು ಏನಾದ್ರೂ ಈ ತರ ಮದ್ವೆ, ನಾಮಕರಣ, ಗೃಹ ಪ್ರವೇಶ ಎಲ್ಲ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅತ್ತೆ? ಹಾ, ನನ್ಗಂತೂ ಆ ಟೈಮು ಯಾವಾಗ ಬರುತ್ತೋ ಅಂತ ಅನ್ಸುತ್ತೆ. ಹಾ, ನಿಮ್ಮತ್ತೆ ಅಂತಳಿದ್ರೆ ಅಂತ ಟೈಮ್ ಬಂದಂಗೆನೆ ಮಲ್ಲಿ. ಹಾ, ಅಂಥದ್ದೆಲ್ಲ ಬರುತ್ತೆ ಅಂತ ಯೋಚನೆನೂ ಮಾಡ್ಬೇಡ, ಕನ್ಸು ಕಾಣ್ಬೇಡ. ಹಾ, ನಿಮ್ಮತ್ತೆ ಯಾವತ್ತೂ ಈ ದೇವಿನ ತಂಗಿ ಅಂತ ಒಪ್ಕೊಳ್ಳೋ ಮಾತೇ ಇಲ್ಲ. ಹಾ, ಅವಳು ಮೈ ಮಕ ಕಂಡು ಸಾಕಂಗೆ ಉರ್ದ್ ಬೀಳ್ತಾಳೆ ಅಂತದ್ರಾಗೆ ಅವಳು ತಂಗಿ ಅಂತಾನೆ ಒಪ್ಕೊಂತಾಳ, ಅದು ಎಂದೂ ಸಾಧ್ಯ ಇಲ್ಲ ಬಿಡು. ಹ್ಮ್ ಯಾಕಜ್ಜಿ ಸಾಧ್ಯ ಇಲ್ಲ? ಸಾಧ್ಯ ಇದ್ದೇ ಇರುತ್ತೆ, ಏನಾದ್ರೂ ಒಂದು ಉಪಾಯ ಇದ್ದೇ ಇರುತ್ತೆ. ನೋಡೋಣ, ಅದು ಪ್ರಯತ್ನ ಮಾಡಿ. ಹ್ಮ್ ನೀವು ಮಾತಾಡ್ತಾ ಇರ್ರಿ, ನಾನು ಕಾಪಿನ ಕಾಸ್ಕೊ ಬರ್ತೀನಿ, ಇಲ್ಲ ಮಜ್ಜಿಗೆನಾದ್ರೂ ತಗೊಂಬರ್ತೀನಿ. ಏನೋ ಮಲ್ಲಿ, ಹ್ಮ್ ನಮ್ಗೇನಾನ ಆಸೆ ಅಮ್ಮ, ನಿನ್ನಂಗೆ ನಮಗೂ ಆಸೆ ಹಂಗಿರ್ಬೇಕು ಅಂತಾನ. ಅದೇನ್ ಮಾಡೋದು, ಎಲ್ಲರೂ ಎಲ್ಲರ ಮನ್ಸಲ್ಲೂ ಹಂಗೆ ಇರ್ಬೇಕಲ್ಲ. ಹ್ಮ್ ಯಾರು ಒಂದಾದ್ರೂ ನಿಮ್ಮತ್ತೆ ನಿಮ್ಮ ನಾದ್ನಿ ನೇತ್ರ ಅವಳಂತೂ ಬರಲ್ಲ. ಹ್ಮ್ ಅದ್ ಹೆಂಗೆ ಗೃಹ ಪ್ರವೇಶಕ್ಕೆ ಬಂದಿದ್ಲೋ ಏನೋ ಗೊತ್ತಿಲ್ಲ, ಅಥವಾ ಬೇರೆ ಏನಾನ ಕಾರಣಕ್ಕೆ ಬಂದಿದ್ಲೋ ಏನೋ ಗೊತ್ತಿಲ್ಲಪ್ಪ. ಹಾ, <laughs> ನನಗೂ ಅದೇ ಆಶ್ಚರ್ಯ ಆತೆ, ನೇತ್ರ ಅದ್ ಹೆಂಗ್ ಬಂದ್ಲೋ ಅಂತಾನ. ಹ್ಮ್
ಪದ್ದು ಪದ್ದು ನೋಡ್ಕೊಂಬಂದ ಪದ್ದು ನನ್ನ ಮಗನ?
ಹ್ಞೂ ನೋಡ್ಕೊಂಬಂದೆ ಕಣ ಅಣ್ಣ, ಚೆನ್ನಾಗಿದ್ದಾನೆ. ಹಾ,
ಹೌದೇನು? ಏನಾಗಬೇಕು ನಿನಗವನು? ಹಾಂ,
ಏನಾಗ್ಬೇಕು ಅಂದ್ರೆ ನಿನಗ್ ಗೊತ್ತಿಲ್ವೇ?
ಇಲ್ಲ ಪದ್ದು, ನಿನಗೆ ನನ್ನ ಮಗ ಏನಾಗಬೇಕು ಅಂತನ ಗೊತ್ತಿಲ್ಲಮ್ಮ. ಹೇಳು ನೋಡೋಣ, ಏನಾಗಬೇಕು ನಿನಗವನು? ಹಾಂ, ನಿನ್ನ ಏನಂತ ಕರೀತಾನವನು?
ಇನ್ನೇನಾಗ್ಬೇಕು, ನನ್ನ ಅತ್ತೆ ಅಂತ ಕರಿತಾನೆ, ಅವನು ನನಗೆ ಅಳಿಯ ಆಗ್ಬೇಕು. ಹಾ, ಅಷ್ಟು ಗೊತ್ತಿಲ್ವೇ ಅಣ್ಣ ನಿನಗೆ?
ಓ ಹೌದೇನು, ಅಳಿಯ ಆಗ್ಬೇಕಾ ನಿನಗೆ?
ಈಗ ಸಾವ್ಕಾರ್ರೆ, ನಮ್ಮ ಪೊದ್ದುಗೆ ಎಲ್ಲ ಗೊತ್ತು. ಹಾ, ಆದ್ರೆ ಅಡಿಗೆ ಮಾಡೋದು ಬದುಕು ಮಾಡೋದು ಮಾತ್ರ ಗೊತ್ತಾಗಲ್ಲ. ಎಲ್ಲ ಸಂಬಂಧಗಳು ಗೊತ್ತಾಗುತ್ತೆ. ಅಳಿಯ ಏನಾಗ್ಬೇಕು, ಸೊಸೆ ಯಾರಾಗ್ಬೇಕು, ಯಾರು ಏನ್ ಅನ್ಬೇಕು ಅಂತ ಎಲ್ಲ ಗೊತ್ತಾಗುತ್ತೆ ಅದೆಲ್ಲನ. ಆದ್ರೆ ಅಡಿಗೆ ಮಾಡು ಅಂದ್ರೆ ಮಾತ್ರ ಯಾತು ಗೊತ್ತಿಲ್ಲ ಅಂತಾಳೆ ನಮ್ಮ ಪೊದ್ದು. ಹಾ, ಅಲ್ವೇನ್ ಪೊದ್ದು? <laughs>
<laughs> ಸರಿಯಾಗಿ ಹೇಳ್ದೆ ಗುಲಾಬಿ. ನಮ್ಮ ಪದ್ದುಗೆ ಏನನ್ನ ಕೆಲಸ ಹೇಳಿದ್ರೆ ಮಾತ್ರ ಬರಲ್ಲ ಅಂತಾಳೆ. ನೋಡ್ದ, ಅಳಿಯ ಆಗ್ಬೇಕು ಅಂತನ ಹೆಂಗೆ ಹೇಳ್ತಾ ಇದ್ದಾಳೆ. ಹಾಂ, ನಾನು ನಮ್ಮ ಪದ್ದುಗೆ ಗೊತ್ತಾಗಲ್ವೇನೋ ಏನಂತಾಳೆ ಅದೆಲ್ಲ ಎಂತನ ಚೆಕ್ ಮಾಡೋಣ ಅಂತ ಕೇಳಿದ್ರೆ ಎಷ್ಟು ಸರಿಯಾಗಿ ಹೇಳ್ಬಿಟ್ಲು. ಹಾಂ,
ನನ್ಗೂ ಗೊತ್ತೈತೆ ಬಿಡು. ಆಹಾ, ನನ್ಗೇನ್ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ?
ಆಯ್ತಮ್ಮ, ನಿನಗೆ ಗೊತ್ತಿಲ್ಲ ಅನ್ಕೊಂಡಾರು ನಾವೇ ದಡ್ರು. ಹ್ಮ್ ಅಮ್ಮ ಹೋಗಿದ್ರಾ ನಿನ್ನ ಮೊಮ್ಮಗನ್ನು ಸೊಸೆನೂ ನೋಡ್ಕೊಂಬಂದ?
ಹ್ಞೂ ಕಣೋ ರಾಜ, ನೋಡ್ಕೆ ಬಂದಪ್ಪ, ಚೆನ್ನಾಗಿದ್ದಾನೆ. ಹಾ, ಅವನೇ ನಮ್ಮ ವಂಶೋದ್ಧಾರಕ. ಹ್ಮ್ ಅಂತೂ ಇಂತೂ ಗಂಡು ಹುಡುಗನ್ ಎತ್ಬಿಟ್ಲು ಮಲ್ಲಿ. ಹಾ, ನನ್ನ ಆಸೆ ನೆರವೇರಿಸ್ಬಿಟ್ಲು.
<laughs> ಏನಾದ್ರೂ ಹೆಣ್ಣಾಗಿದ್ರೆ ನೀನು ಅತ್ಲಾಗೆ ತಿರ್ಗುನು ನೋಡ್ತಿರ್ಲಿಲ್ವೇನಮ್ಮ ಅಲ್ವೇ?
ಅಯ್ಯ, ಮತ್ತೆ ಮೊದಲನೇದು ಗಂಡಾಗಿದ್ರೆ ಎರಡನೇದು ಎಂಥದನ ಆಗ್ಲಿ ಅನ್ಬೋದಾಯ್ತು. ಮೊದಲನೇದು ಹೆಣ್ಣಾಗೈತೆ, ಎರಡನೇದು ಗಂಡಾಗ್ಲಿ ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಮತ್ತೆ ವಂಶೋದ್ಧಾರಕ ಬೇಡ, ಇಷ್ಟೊಂದು ಆಸ್ತಿ ಸಂಪಾದನೆ ಮಾಡೋನೆ ನಿಮ್ಮ ಅಪ್ಪಯ್ಯ, ನೀನು ಒಬ್ನೇ ಮಗ, ಇನ್ನೊಬ್ಬ ನಾನು ಆಗಿಲ್ಲ. ಈ ಪೆದ್ಮುಂಡೆದು ಹೆಣ್ಣಾಗೈತಿ, ಇದು ಗಂಡನ ಆಗಿಲ್ಲ. ಹಾ, ಏನ್ ಮಾಡ್ತೀಯ ಹೇಳು? ಎರಡು ಗಂಡಾಗಿದ್ರೆ ನಾನೇನ್ ಬಿಡು ಅವನಿಗಾದ್ರೂ ಆಗುತ್ತೆ ಅನ್ಕೊಂತಿದ್ದೆ. ಹಾ, ಒಟ್ನಲ್ಲಿ ಇಷ್ಟು ದೊಡ್ಡ ಸಾಹುಕಾರ ಮನೆತನ ಅಂದ್ಮೇಲೆ ಒಂದ್ ಗಂಡು ಹುಡುಗನ ಎತ್ತಿಲ್ಲ ಅಂದ್ರೆ ನಮ್ಮ ಮರ್ಯಾದೆ ಏನಾಗದು ಹೇಳು? ಹಾ
ಅಯ್ಯೋ ಬಿಡಮ್ಮ, ಅದ್ಯಾಕಷ್ಟು ದೊಡ್ಡ ದೊಡ್ಡ ಮಾತಾಡ್ತೀಯ, ಈಗ ಆಗೈತಲ್ಲ. ಹ್ಞೂ ಬಿಡು.
ಹ್ಞೂ, ಚೆನ್ನಾಗಿ ನೋಡ್ಕೋಬೇಕು ನೀನು. ಹಂಗೇನೆ ದಿನಾನ ಒಂದು ಅರ್ಧ ಅರ್ಧ ಲೀಟ್ರನ್ನ ಹಾಲು ಕಳ್ಸು. ಹಾ, ಹಾಲು ಕುಡಿಲಿ ಮಲ್ಲಿ, ಹಾಲು ಕಳ್ಸು. ಆಮೇಲೆ ಏನನ ಬೇಕು ಅಂದ್ರೆ ನೀನೇನು ಹಣ್ಣು ಪಣ್ಣು ತಗೊಂಡೋಗಿ ಕೊಡು. ನನ್ನ ಮೊಮ್ಮಗ ಒಳ್ಳೆ ಭೀಮ ಭೀಮನ್ ಥರ ಇರಬೇಕು, ಹಂಗೆ ಬೆಳೆಸ್ತೀನಿ. ನೋಡ್ತಾ ಇರು ಅವನ್ನ ಹೆಂಗ್ ಬೆಳೆಸ್ತೀನಿ ಅಂತ ಅವ್ನು ನನ್ನ ಮೊಮ್ಮಗ.
ಯಾಕಮ್ಮ ಹಾಲ ದಿನ ಕಳಿಸ್ಬೇಕಾ? ಅವನೇನು ಇವಾಗೇನು ಕುಡಿಯಲ್ವಲ್ಲ?
ಅವನಿಗಲ್ವೋ ನಿನ್ನ ಹೆಂಡತಿಗೆ, ಹೆಂಡತಿಗಂದ್ರೆ ಹೆಂಡತಿ ಕುಡಿಲಿ ಅಂತ ಅಲ್ಲ, ಹೆಂಡತಿ ಅವಳು ಕುಡಿದ್ರೆ ತಾನೆ ಆ ಮಗುಗೆ, ನನ್ನ ಮೊಮ್ಮಗುಗೆ ಹಾಲು ಚೆನ್ನಾಗಾಗೋದು. ಅವಳು ಚೆನ್ನಾಗಿದ್ರೆ ಅವನು ಚೆನ್ನಾಗಿರ್ತಾನೆ. ಅದಕ್ಕೇನೆ ಹಾ ಅವಳನ್ನ ಚೆನ್ನಾಗಿ ನೋಡ್ಕೊ. ಹಣ್ಣು ಪಣ್ಣು ತಗೊಂಡೋಗಿ ಕೊಡು. ಅದು ಇದು ಏನನ್ನ ಬೇಕು ಅಂದ್ರೆ ನೀನೇ ಕರ್ಕೊಂಡೋಗು. ಅವ್ರು ಏನ್ ಮಾಡ್ತೀಯ, ಅವ್ರ ಅಪ್ಪ ಅಮ್ಮಗೆ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತವೆ, ಯಾತು ತಂದ್ಕೊಡಲ್ಲ ಹಣ್ಣು ಪಣ್ಣು. ಅದಕ್ಕೇನೆ ಹಾ ನೀನೇ ಚೆನ್ನಾಗಿ ನೋಡ್ಕೋಬೇಕು. ನನ್ನ ಮೊಮ್ಮಗ ಹ್ಮ್ ಚೆನ್ನಾಗಿರ್ಬೇಕು. ಇದ್ರೆ ಇಂಥ ಹುಡುಗ ಹುಟ್ಬೇಕಪ್ಪ, ಇಂಥ ಮಗ ಹುಟ್ಬೇಕಪ್ಪ, ಇಂಥ ಮೊಮ್ಮಗ ಇರ್ಬೇಕಪ್ಪ ಅಂತ ಅನ್ನಿಸ್ಬೇಕು. ನನ್ನ ಮೊಮ್ಮಗನ್ ನೋಡಿರಿ ಇಡೀ ಊರಾಗ ಎಲ್ಲರೂ ಹೊಗಳ್ಬೇಕು. ಯಾರ ಮೊಮ್ಮಗ ಅಂದ್ರೆ ಸಾವ್ಕಾರ ಸಿದ್ದಪ್ಪನ ಮೊಮ್ಮಗನಂತೆ, ಸಾವ್ಕಾರ ಕಾಳಮ್ಮನ ಮೊಮ್ಮಗನಂತೆ ಅಂತ ನಾವು ಹೊಗಳ್ಬೇಕು ಎಲ್ಲರೂ. ಹ್ಮ್ ಹಂಗಿರ್ಬೇಕು.
ಸಾಕು ಸಾಕು ಕಾಣೆ ಕಾಳಿ ಕೊಚ್ಕೊಂಡಿದ್ದು. ಅಯ್ಯ ಅಯ್ಯ ಅಯ್ಯ, ನೀನಂತೂ ಗಂಡು ಮಗು ಆಗಿರೋದಕ್ಕೆ ಹಿಂಗೆ ಆಡ್ತಾ ಇದೀಯ. ಹೆಣ್ಣು ಹುಡುಗಿ ಆಗಿದ್ರೆ ನೀನು ಅದು ಎಷ್ಟು ಸಿಟ್ಟು ಕೊಡ್ತಿದ್ದೋ ಏನು ಕತ್ಯ. ಹಾಂ ಅಲ್ವೇ? ಬಿಡು ಸಾಕು, ನಿನ್ನ ಮೊಮ್ಮಗನೇನೆ, ನಮ್ಮ ಹೆಸ್ರೇ ಹೇಳೋದವನು ಎಲ್ಲಿದ್ರು. ಹಾಂ,
ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಹಾ, ನೀನೇನೇನೋ ಹೇಳಕ್ ಬರ್ಬೇಡ.
ನಾನು ಏನು ಹೇಳಲ್ಲಮ್ಮ, ಹೋಗ್ತೀನಿ ಹೊಲ್ತಕ್ಕೆ. ಈಗಲಾದ್ರೂ ಹೋಗ್ಲಾ?
ಸರಿ ಆಯ್ತು, ಹೋಗು. ಹೋಗಿ ಅದೇನ್ ಕೆಲಸ ಇದ್ರೆ ನೋಡ್ಕೆ ಹೋಗು. ತಿಪ್ಪೆ ಜೊತೆಗೆ ಕರ್ಕೊಂಡು ಹೋಗು ತಿಪ್ಪೆನ ಹೊಲ್ದಕ್ಕೆ.
ಹ್ಞೂ ಸರಿ.
ರಾಜಾ, ನಾನು ಹೇಳಿದ್ದೆಲ್ಲ ನಾನು ನೆನಪಿದೆ ತಾನೆ? ಹಾ, ನನ್ನ ಮೊಮ್ಮಗುಗೆ ಏನು ಕಾಯಿಲೆ ಗೀಲೆ ಬರಬಾರ್ದು, ಥಂಡಿ ಆಗ್ಬಾರ್ದು. ಅವನಿಗೆ ಏನೇನ್ ಬೇಕು ರಗ್ಗು, ಸ್ವೆಟ್ರು, ಟೋಪಿ, ಕಾಲ್ಚೀಲ ಎಲ್ಲ ತಂದ್ಕೊಡು. ಹಾ
ಸರಿ ಅಮ್ಮ ಆಯಿತು. ಹಾಗೇನೆ ಅವ್ನು ಹುಟ್ಟಿರೋ ಖುಷಿಗೆ ಸ್ವೀಟನ್ನು ತಂದಿಲ್ಲ. ಟೌನ್ಗೆ ಹೋಗ್ಬಿಟ್ಟು ಹಣ್ಣು ಸ್ವೀಟು, ಆಮೇಲೆ ನೀನು ಹೇಳ್ದಲ್ಲ ರಗ್ಗು ಬೆ ಶೀಟು, ಆಮೇಲೆ ಎತ್ತು ಸ್ವೆಟ್ರು ಟೋಪಿ ಎಲ್ಲನ ಹೋಗಿ ತಾಂಬತ್ತೀನಿ. ಹ್ಞೂ
ಸರಿ ಸರಿ ಆಯ್ತು, ಹೋಗಿ ತಗೊಂಡ್ ಬಂದು ಕೊಡು. ನನ್ಗೆ ಯಾಕೋ ಒಂದಿಟ್ಟು ತಲೆ ನೋಯ್ತೈತೆ, ನಾನು ಹೋಗೊಂದ್ ಕ್ಷಣ ಹೊತ್ತು ಮನೆ ಕಂತೀನಿ.
ಹ್ಞೂ ಸರಿ ಅಮ್ಮ ಆಯಿತು.
ಏನ ಸ್ವೀಟ್ ತಗೋತೀಯ? ಆ ನಿನ್ ಮಗ ಹುಟ್ಟವನೆ ಅಂತನ ಏನ್ ತಗೊಂಬತ್ತೀಯ?
ಹಾಂ ಏನು ತರಲ್ಲ. ಹ್ಞೂ ಸರ್ಪ್ರೈಸ್, ಯಾರಿಗೂ ಹೇಳಲ್ಲ.
ಆ ಸರ್ಪ್ರೈಸಾ?
ಹ್ಞೂ, ಸರ್ಪ್ರೈಸು ತಿಂತೀಯಲ್ಲ ತಂದಾಗ ಆವಾಗ ಗೊತ್ತಾಗುತ್ತೆ. ಹೋಗಿ ಬರ್ತೀನಿ.
ಆತು, ಜಲ್ ತಕೊಂಬ ಹೋಗಿ. ಹಾ, ನಾನು ಅಲ್ಲಿಗೆ ಹೋಗ್ತೀನಿ ಅವ್ರ ಮಂತಕ್ಕೆ.
ಸರಿ ಆಯ್ತು ಪದ್ದು.
ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನಮ್ಮ ಮನೆಯಾಗೆ ಏನನ ಮಾಡು. ಹಾ, ಅಮ್ಮನ್ ಕೇಳು, ಒಬ್ಬಟ್ಟು ಮಾಡೋಣ. ಆ, ಇವತ್ತು ಮೊಮ್ಮಗ ಹುಟ್ಟವನೆ ನಮ್ಮ ಅಮ್ಮಗೆ ಅಂತನ. ಅಮ್ಮಯ್ಯ ಹೂ ಅಂಬುತ್ತೆ, ಅಮ್ಮಗೆ ಖುಷಿ ಆಗೈತೆ. ಹಾ, ಅಲ್ವೇ? ಹ್ಞೂ ಪದ್ದು, ಅಮ್ಮವ್ರನ್ನ ಕೇಳ್ತೀನಿ, ಒಬ್ಬಟ್ಟು ಗಿಬ್ಬಟ್ಟು ಮಾಡ್ಲಾ ಅಮ್ಮವ್ರೆ ಮೊಮ್ಮಗ ಹುಟ್ಟಿರೋ ಖುಷಿಗೆ ಅಂತನ. ನೋಡೋಣ ಏನಂತಾರೆ. ಹ್ಞೂ ಅಂದ್ರು ಅನ್ಬೋದು. ಹ್ಮ್, <laughs> ಗಂಡು ಹುಡುಗ ಆಗೈತಲ್ವಾ, ಹ್ಞೂ ಅಂದೇ ಅಂತೈತಿ. ಹ್ಮ್, ಕೇಳದೆ ಬೇಡ ಬಿಡು, ಸುಮ್ಮನೆ ಮಾಡ್ಬಿಡ್ತೀನಿ <laughs> ಅಲ್ವೇ? ಹ್ಞೂ, ಮಾಡು ಮಾಡು, ನಾನು ಅವ್ರ ಮಂತಕ್ಕೆ ಹೋಗಿ ಬರ್ತೀನಿ. ಸದ್ಯ ದೇವ್ರ ದೊಡ್ಡ ಅಮ್ಮವ್ರಿಗೆ ಖುಷಿ ಆಯ್ತಲ್ಲ ಗಂಡು ಹುಡುಗ ಆಗಿದ್ಕೆ. ಆಗ್ಲಿಲ್ಲ ಅಂದ್ರೆ ಎಷ್ಟು ಬೇಜಾರು ಮಾಡ್ಕೊಂಬರೋ ಏನೋ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.